ಸೆಂಟ್ರಲ್ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ನ ಅಡಿಯಲ್ಲಿ ಒಂದು 6 ಕೋಟಿಯ ಕೆಲಸ ಗುರುವಾಯನಕೆರೆಯಿಂದ ಉಪ್ಪಿನಂಗಡಿವರೆಗೆ 10 ಕಿಲೋಮೀಟರ್ ರಸ್ತೆಯ ಮರುಡಾಮರೀಕರಣದ ಕಾಮಗಾರಿಯ ಶಿಲಾನ್ಯಾಸವನ್ನು ಮಾಡಲು ಅತ್ಯಂತ ಸಂತೋಷದಿಂದ ಇವತ್ತು ಮಾಡ್ತಾ ಇದ್ದೀನಿ.
ujire ಪೆರಿಯಶಾಂತಿ ಈಗಾಗಲೇ ಟೆಂಡರ್ ಆಗಿದೆ. ಟೆಂಡರ್ ಮೊನ್ನೆ ಫೈನಾನ್ಷಿಯಲ್ ಬಿಡ್ ಓಪನ್ ಆಗಿ ಮುಗುರಡಿ ಕನ್ಸ್ಟ್ರಕ್ಷನ್ ಅವರಿಗೆ ಆ ಕೆಲಸ ಸಿಕ್ಕಿದೆ. ಒಂದು 2-3 ಕಡೆಗಳಲ್ಲಿ ಫಾರೆಸ್ಟ್ ನ ಇಶ್ಯೂಸ್ ಇದೆ. ಪುಂಜಾಲ್ಕಟ್ಟೆಯಿಂದ charmadi ವರೆಗಿನ ರಸ್ತೆ ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ. ಟೈಮ್ಲಿ ಕಂಪ್ಲೀಷನ್ ಆಗುವಂತ ಭರವಸೆಯು ನಮಗಿದೆ.
ಗ್ರಾಮದೇವತಾಭ್ಯೋ ನಮಃ, ಸ್ಥಾನದೇವತಾಭ್ಯೋ ನಮಃ, ವಾಸ್ತುದೇವತಾ ಆದಿತ್ಯ ನಮಃ, ದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ಬ್ರಾಹ್ಮಣೇಭ್ಯೋ ನಮೋ ನಮಃ. ರಾಮ ರಾಜರಾಷ್ಟ್ರಾದಿ ಓಂ ಗಣಾನಾಂ ಓಂ ಗಣಾನಾಂ ತ್ವಾ ಗಣಪತಿಂ ಮಹಾಕಾಯ ಸರ್ವ ಮಹಾಪ್ರಾರ್ಥನಾಂ ಸಮರ್ಪಯಾಮಿ. ಗುರುಬ್ರಹ್ಮ ಗುರುವಿಷ್ಣು ಮಹೇಶ್ವರ ಗುರುಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮೋ ನಮಃ. ರಾಮದೇವ ಶ್ರೀ ಮಾಲಿಂಗೇಶ್ವರ ನಮೋ ನಮಃ. ಕಿರಾತಕಮಾಲಿಂಗೇಶ್ವರಾಯ ನಮೋ ನಮಃ. ಅರಮಲ ಹಳವಂದ ಪ್ರಾರ್ಥನಾ ಸಮರ್ಪಯಾಮಿ. ಶ್ರೀ ನಮೋ ನಮಃ. ಓಂ ಶ್ರೀ ಮಹಾಗಣಪತಿ ನಮೋ ನಮಃ. ರುಕ್ಮಿಣಿ ಬುದ್ಧಿಂ ಸಹಿತಂ ಸಾಂಗಂ ಸಪರಿವಾರಂ ಓಂ ಭೂಃ ಗಣಪತಿಂ ಆವಾಹಯಾಮಿ. ಓಂ ಭೂಃ ಗಣಪತಿಂ ಓಂ ಶ್ರೀ ಮಹಾಗಣಪತಿ ನಮೋ ನಮಃ. ಆವಾಹಿತೋ ವಾ ಸಂಸ್ಥಾಪಿತೋ ಸನ್ನಿಹಿತೋ ಸನ್ನುಪ್ರಸನ್ನೋ ಯಾತು ಭವ. ಶ್ರೀ ಮಹಾಗಣಪತಿ ಆವಾಹನ ಪಾದಾರವಿಂದೋಃ ಪಾದಂ ಆಚಮನೀಯ ಸ್ನಾನಂ ಸಮರ್ಪಯಾಮಿ. ಹೇ ಪ್ರಾತೆ ಕುಂಕಂ ಚಂದರಂ ಸಮರ್ಪಯಾಮಿ. ಸಮರ್ಪಯಾಮಿ. ಹೇ ಪ್ರಾತೆ ಕುಂಕಂ ಚಂದರಂ ದುರ್ವಾಂಕುರಾನ್ ಸಮರ್ಪಯಾಮಿ. ದುರ್ವಾಂಕುರಾನ್ ಸಮರ್ಪಯಾಮಿ. ಧೂಪಂ ವನಸ್ಪತಿ ರಸೋಷಧೈವಾನಾಂ ಧೂಪಂ ಧೂಪಂ ಆಗ್ರಾಪಯಾಮಿ. ನೈವೇದ್ಯಂ ನಿವೇದಯಾಮಿ. ಸ್ವಾಹ. ಸತ್ಯೇನ ಪರಿಷಿಂಚ ಪ್ರಭಾವಂ ಸ್ವಾಹ ನಮಃ. ಅತಃ ದೀಪಂ ಓಂ ಶ್ರೀ ಜಾತದೇವ್ಯಾಜಾತಿ ನಮಃ. ದೀಪಂ ದರ್ಶಯಾಮಿ. ಓಂ ಸ್ವಾಹ. ನೈವೇದ್ಯಾದೀಪಂ ನಿವೇದಯಾಮಿ. ಸ್ವಾಹ. ಓಂ ಪ್ರಾಣಾಯ ಓಂ ಪ್ರಾಣಾಯ ಸ್ವಾಹ, ಪ್ರಾಣಾಯ ಸ್ವಾಹ, ವ್ಯಾನಾಯ ಸ್ವಾಹ, ಬ್ರಹ್ಮಣೇ ಶ್ರೀ ಓಂ ಪ್ರಾಣಾಯ ಸ್ವಾಹ, ಬ್ರಹ್ಮಣೇ ಶ್ರೀ ಮಹಾಗಣಾಧಿಪತಿ ನಮೋ ನಮಃ. ಸ್ಥಾನಾರ್ಪಣಂ ನೈವೇದ್ಯಂ ಉತ್ತರಾಭೋಜನ ತಾಂ ದ್ರವ್ಯದಕ್ಷಿಣಾಂ ದ್ರವ್ಯದಕ್ಷಿಣಾಂ ಸಮರ್ಪಯಾಮಿ. ಓಂ ಯಜ್ಞೇನ. ಸಮುದ್ರಾಃ ವಸನೆ ದೇವಿ ಪರ್ವತಾಃ ಸ್ಥಳಮಂಡಲೆ ಪತ್ನಿ ನಮಸ್ತುಭ್ಯಂ ಪಾದವರ್ಷಂ ಸಮಯಶ್ಚ ಮೇ ಭುವನೇಶ್ವರಿ ನಮೋ ನಮಃ. ಭೂಮಿ ಕಡ್ಪೆರ ಬಲ್ಲಿ ಶಾಸ್ತ್ರ ಮರ ಕಡ್ಪೆರ ಬಲ್ಲಿ ಕಲ್ಲು ದರ್ಪೆರ ಬಲ್ಲಿ ಭೂದೇವಿ ಸರ್ ಅದು ಚೆನ್ನಾಗಿ ಚೆನ್ನಾಗಿ ಪರಮೇಶ್ವರ ಅವಾಗ ಜನಪರವಾಗಿ ಒಂದು ರಾಜಮಾರ್ಗನ ಈ ಅಭಿವೃದ್ಧಿ ಮತ್ತು ಇಂದಿನ ಪ್ರಕಾರವಾದ ಮಾತರ ಕುಲದೇವರನ್ನ ಗ್ರಾಮದೇವರು ಗ್ರಾಮದೇವರನ್ನ ದೇವರ ಆಶೀರ್ವಾದ ನಮ್ಮ ಜನ ಸಮಸ್ತ ಆ ಪೂಜೆ ಉಂಟು. ಆ ಪೂಜೆ ಆ ಒಡಿಪು ಮಾಲಿಂಗ ದೇವರ ಮತಗಳ ದೇಶಾಂಬಲ ಭಗವಂತ ಅರಮನೆ ಭಗವಂತನವರ ಅಂತ ಚಿತ್ರಾದ ಮಾಲಿಂಗ ದೇವರ ಮಲಗುದ ಬ್ರಹ್ಮನ ಪೂರ್ವ ದೇವರ ಅನುಗ್ರಹ ಮಾತ್ರ ಆಶೀರ್ವಾದ ಅತಿ ಶೀಘ್ರವಾದ ಕಾಮಗಾರಿ ಗಣಪತಿ ಅನುಗ್ರಹ ಮಾಡಿ ಪ್ರಾರ್ಥನೆ ಸ್ವಾಮಿ ದೇವರು. ಭುವನೇಶ್ವರಿ ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಭೂಮಿ ಅಧಿಪತಿ ಕ್ಷೇತ್ರ ಬಾಲ ಕಾಪುಣ ಜೀವಿತ ಮಣ್ಣು ಮಾತ್ರ ಕಾಪುಣ ತೋಡು ಹೋಗುಣ ಭೂಮಿ ಕ್ಷೇತ್ರ ಬಾಲ ಆ ದೇವರಿಗೆ ನಮ್ಮ ಈ ಮನಸ್ಸಿನ ಕೆಲಸ ವಾ ಎಲ್ಲ ವಿಘ್ನ ವಿಘ್ನ ಮನಪಾಲ್ಬೋದು ಬೇರೆಗಳ ಇಟ್ಟು ಯಾರ ತೊಂದರೆ ರಕ್ಷವಂತ ಅಷ್ಟೇ ಬಾಲ ಕ್ಷೇತ್ರ ಅನುಗ್ರಹ ಕೂಡ ಪ್ರಾರ್ಥನೆ ಸ್ವಾಮಿ ರಾಮನ ಒಳ್ಳೆ ನೋಡಿ ಸರಿ ಕೂಡ ಇರ್ತದೆ.
ಶ್ರೀ ಕ್ಯಾಪ್ಟನ್ brijeshchowta ಇದ್ದಾರೆ, ಅವರನ್ನು ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾರೆ. ಹಾಗೆ ಮಾನ್ಯ ಶಾಸಕರು ಹಾರಾರ್ಪಣೆ ಮಾಡಿ ಗೌರವಿಸಬೇಕು ಅಂತ ವಿನಂತಿಸ್ತೇನೆ. ಅಭಿವೃದ್ಧಿಯ ಹರಿಕಾರರಾಗಿ 3500 ಕೋಟಿಗಳ ಕಾಮಗಾರಿಯನ್ನು ಮಾಡಿದಂತಹ ಯಶಸ್ಸಿನ ಕೀರ್ತಿಯ ರಾಜ್ಯದ ನಂಬರ್ 1 ಶಾಸಕರ ಪಟ್ಟಿಯಲ್ಲಿ ಅಗ್ರೇಸರರಾಗಿರುವಂತಹ ಸದಾ ಇಚ್ಛಾಶಕ್ತಿಯನ್ನು ಹೊಂದಿರುವಂತಹ ನಮ್ಮ ನೆಚ್ಚಿನ ಶಾಸಕರು harishpoonja ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಕುವೆಟ್ಟು ಗ್ರಾಮ ಪಂಚಾಯಿತಿಯ ಪ್ರಥಮ ಪ್ರಜಾ ಅಧ್ಯಕ್ಷರು ಭಾರತಿ ಶೆಟ್ಟಿ ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಕುವೆಟ್ಟು ಪಂಚಾಯಿತಿಯ ಎಲ್ಲ ಸದಸ್ಯರನ್ನು ಮತ್ತು ಈ ರಸ್ತೆಯ ಸಂಪರ್ಕಕ್ಕಿರುವಂತಹ ಎಲ್ಲ ಪಂಚಾಯಿತಿ ಅಧ್ಯಕ್ಷರುಗಳು, ಸದಸ್ಯರುಗಳು, ಕಳೆಯ ಅಧ್ಯಕ್ಷರು ಹಾಗೂ ಎಲ್ಲರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಹಾಗೆ ಈ ಭಾಗದ ಹಿರಿಯ ಉದ್ಯಮಿ ಮತ್ತು ಜನಪ್ರಿಯ ನೇತಾರರಾದಂತಹ ಶಶಿಧರ್ ಶೆಟ್ಟಿ ಬರೋಡ ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಹಾಗೆ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಜಯಾನಂದ ಗೌಡ ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಬಂದಿರುವ ಎಲ್ಲ ಸಾರ್ವಜನಿಕ ಬಂಧುಗಳು, ಪಕ್ಷದ ಕಾರ್ಯಕರ್ತರು ಹಾಗೆ ಮಾಧ್ಯಮ ಬಂಧುಗಳನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ ಈ ಕಾರ್ಯಕ್ರಮದ ಮತ್ತು ಕಾರ್ಯಯೋಜನೆ ಬಗ್ಗೆ ನಮ್ಮ ಸಂಸದರು ಒಂದೆರಡು ಮಾತು ಮಾತಾಡಬೇಕು ಅಂತ ವಿನಂತಿಸ್ತೇನೆ.
ನಮ್ಮ ಪಾರ್ಟಿಯ ಅಧ್ಯಕ್ಷರಾದ ಶ್ರೀನಿವಾಸ ರಾಯರೇ, ಶಶಿಧರ್ ಶೆಟ್ಟರೆ, ಸೇರಿರುವಂತ ನಮ್ಮ ಪಾರ್ಟಿಯ ಎಲ್ಲ ಕಾರ್ಯಕರ್ತ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, Belthangady ವಿಧಾನಸಭಾ ಕ್ಷೇತ್ರಕ್ಕೆ ನನ್ನ ಸಂಸದನಾದ್ಮೇಲೆ ಪ್ರಾಯಶಃ ಮೊದಲನೇ ಬಾರಿಗೆ ನಾನೊಂದು ಅಭಿವೃದ್ಧಿ ಕಾರ್ಯದ ಶಿಲಾನ್ಯಾಸಕ್ಕೆ ಇಲ್ಲಿ ಬರ್ತಾ ಇದ್ದೇನೆ. Belthangady ವಿಧಾನಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಗೆ ಯಾವತ್ತೂ ಕೂಡ ತುಂಬಾ ದೊಡ್ಡ ಶಕ್ತಿಯನ್ನು ಕೊಟ್ಟಂತ ಒಂದು ಕ್ಷೇತ್ರ. ಆ ಕ್ಷೇತ್ರದ ಜನರ ಸಮಸ್ಯೆಗಳನ್ನ ಮೂಲಭೂತ ಸೌಕರ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡ್ತೇನೆ ಅನ್ನುವಂಥದ್ದನ್ನ ಚುನಾವಣೆಯ ಪೂರ್ವದಲ್ಲೂ ಹೇಳಿದ್ದೆ. ಈ ಸಂದರ್ಭದಲ್ಲಿ ಅದಕ್ಕೋಸ್ಕರ ನಿರಂತರ ಪ್ರಯತ್ನವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಇವತ್ತು ಸೆಂಟ್ರಲ್ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ನ ಅಡಿಯಲ್ಲಿ ಒಂದು 6 ಕೋಟಿಯ ಕೆಲಸ ಗುರುವಾಯನಕೆರೆಯಿಂದ ಉಪ್ಪಿನಂಗಡಿವರೆಗೆ 10 ಕಿಲೋಮೀಟರ್ ರಸ್ತೆಯ ಮರುಡಾಮರೀಕರಣದ ಕಾಮಗಾರಿಯ ಶಿಲಾನ್ಯಾಸವನ್ನು ಮಾಡಲು ಅತ್ಯಂತ ಸಂತೋಷದಿಂದ ಇವತ್ತು ಮಾಡ್ತಾ ಇದ್ದೇನೆ. ಅದನ್ನ ಈ ಸಂದರ್ಭದಲ್ಲಿ ನಾನು ಕೇಂದ್ರದ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಗೆ, ಕೇಂದ್ರದ ಸಚಿವರಾದಂಥ ನಿತಿನ್ ಗಡ್ಕರಿ ಅವರಿಗೆ, ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ಪರವಾಗಿ, ಕ್ಷೇತ್ರದ ಜನರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಬಂದ ನಂತರ, ಸಿದ್ದರಾಮಯ್ಯರ ಸರ್ಕಾರ ಬಂದ ನಂತರ ಸಣ್ಣ ಸಣ್ಣ ಅನುದಾನಕ್ಕೂ ನೋಡುವಂತ ಪರಿಸ್ಥಿತಿ ಬಂದಿದೆ, ಕಾದು ಕೂತ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಹರೀಶ್ ಪೂಂಜರ್ ಹಿಂದಿನ ಅವಧಿಯಲ್ಲಿ ಶಾಸಕರಾದಂಥ ಸಂದರ್ಭದಲ್ಲಿ ಈ ರೀತಿ ಎಷ್ಟೋ ಕಾರ್ಯಕ್ರಮಗಳಾಗಿರ್ಬೋದು. ಆದ್ರೆ ಇವತ್ತು ನಮ್ಮ ದೌರ್ಭಾಗ್ಯ, ಒಂದು CRF ಫಂಡ್ನಿಂದ ಬಂದ 6 ಕೋಟಿಯಲ್ಲಿ ಸಂಭ್ರಮ ಪಡುವಂತ ಒಂದು ಅನಿವಾರ್ಯತೆ ಸೃಷ್ಟಿಯಾಗಿದೆ. ಇಂಥ ಸಂದರ್ಭದಲ್ಲಿ ಇಷ್ಟಾದರೂ ಸಿಕ್ಕಿದೆ ಅಲ್ವಾ ಅಂತ ಖುಷಿ ನಾವು ಪಡಬೇಕು. ಜೊತೆ ಜೊತೆಗೆ ujire ಯಿಂದ ಪೆರಿಯಶಾಂತಿಯ ಆ ರೋಡ್ ಏನಿದೆ, ಆ ರೋಡ್ನ ಟೆಂಡರ್ ಈಗ ಫೈನಲೈಸ್ ಆಗಿ ಮುಗುರಡಿ ಕನ್ಸ್ಟ್ರಕ್ಷನ್ಗೆ ಅದು ಅವರಿಗೆ L1 ಆಗಿ ಅವರು ಗುತ್ತಿಗೆದಾರರಾಗಿ ಅದಕ್ಕೆ ನೇಮಕಗೊಂಡಿದ್ದಾರೆ. ಹಾಗಾಗಿ ಅದೊಂದು ದೊಡ್ಡ ಪ್ರಾಜೆಕ್ಟ್ ಈ ಭಾಗದಲ್ಲಿ ಆಗ್ಲಿಕ್ಕಿದೆ. ಉಳಿದ ಹೈವೇಗಳ ಪ್ರಾಜೆಕ್ಟ್ ನಡೀತಾ ಇದೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಹೆಚ್ಚಿಗೆ ಏನನ್ನು ಮಾತನಾಡದೆ ಮುಂದಿನ ದಿವಸದಲ್ಲಿ ಕಾಮಗಾರಿಗಳು ಒಂದ್ಸಲ ಸ್ಯಾಂಕ್ಷನ್ ಆದ್ಮೇಲೆ ಖಂಡಿತವಾಗಿಯೂ ಬಂದು Belthangady ಯ ಕ್ಷೇತ್ರದ ದೃಷ್ಟಿಯಿಂದ ಕೆಲಸವನ್ನು ಮಾಡಬೇಕು ಅನ್ನುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಖಂಡಿತವಾಗಿಯೂ ಮಾಡ್ತೇನೆ. ಒಂದು ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ ದೃಷ್ಟಿಯಿಂದ ನಾವು Belthangady ಯ ಇಂದಬೆಟ್ಟು ಗ್ರಾಮದಲ್ಲಿ ಒಂದು ಜಾಗವನ್ನು ಐಡೆಂಟಿಫೈ ಮಾಡಿದ್ದೇವೆ. ಒಂದು ಪ್ರಪೋಸಲ್ ಕಳಿಸಬೇಕು ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ಭಾಗಕ್ಕೆ ಒಂದು ಟ್ರೈಬಲ್ ಅಫೇರ್ಸ್ ಸೆಂಟ್ರಲ್ನ ಟ್ರೈಬಲ್ ಅಫೇರ್ಸ್ ಡಿಪಾರ್ಟ್ಮೆಂಟ್ ಇಂದ ಒಂದು ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲನ್ನು ಸ್ಥಾಪನೆ ಮಾಡಬೇಕು ಅನ್ನುವಂಥ ಉದ್ದೇಶ ಇದೆ. ಅದಕ್ಕೆ Belthangady ತಾಲೂಕನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಹಾಗಾಗಿ ಜಾಗ ಒಮ್ಮೆ ಕ್ಲಿಯರ್ ಆದ್ಮೇಲೆ, ಈಗ ಫಾರೆಸ್ಟ್ನವರೇನೋ NOC ಕೊಟ್ಟಿಲ್ಲ ಅಂತ ನಿನ್ನೆ KDP ಮೀಟಿಂಗಲ್ಲಿ ಗೊತ್ತಾಯ್ತು. ಅದು ಕ್ಲಿಯರ್ ಆದ ಕೂಡಲೇ ಒಂದು ಮಾದರಿ ರೀತಿಯ ಒಂದು ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಈ ಭಾಗಕ್ಕೆ ಬರ್ತದೆ ಅನ್ನುವಂಥ ವಿಶ್ವಾಸ ನನಗಿದೆ. ನಾನು ಈಗಾಗಲೇ ಇದ್ರ ಬಗ್ಗೆ ಕೇಂದ್ರದ ನಮ್ಮ ಟ್ರೈಬಲ್ ಅಫೇರ್ಸ್ ಮಿನಿಸ್ಟರ್ ಹತ್ರ ಮಾತನಾಡಿದ್ದೇನೆ. ಇನ್ ಪ್ರಿನ್ಸಿಪಲ್ ಅಪ್ರೂವಲ್ ಕೂಡ ಅವರು ಓಕೆ ಹೇಳಿದ್ದಾರೆ. ಬಟ್ ಸಹಜವಾಗಿ ಈ ಪ್ರಾಸೆಸ್ ಇಲ್ಲಿಂದ ಒಮ್ಮೆ ಜಾಗ ಐಡೆಂಟಿಫೈ ಆದ್ಮೇಲೆ ಪ್ರಪೋಸಲ್ ಹೋಗಿ ಸ್ಟೇಟ್ ಗೌರ್ಮೆಂಟ್ ಆ ಪ್ರಪೋಸಲ್ನ ಅಪ್ರೂವ್ ಮಾಡಿ ಬೇಗ ಕಳಿಸ್ಬೇಕು. ಆದಷ್ಟು ಈ ರೀತಿಯ ಪ್ರಪೋಸಲ್ಗಳನ್ನು ನಾವು ಒತ್ತಾಯ ಮಾಡ್ತಾ ಇರೋದು, ಬೇಗ ಹೋದಷ್ಟು ಅಲ್ಲಿ ನಾವು ಅದನ್ನು ಅಪ್ರೂವಲ್ ಮಾಡಿಸ್ಲಿಕ್ಕೆ ಸುಲಭ ಆಗ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅದೊಂದು ಪ್ರಾಜೆಕ್ಟ್ ಪೈಪ್ಲೈನ್ ಅಲ್ಲಿ ಇದೆ. ಈ ಹೈವೇ ಪ್ರಾಜೆಕ್ಟ್ ಪ್ರಾಯಶಃ ಮಳೆಗಾಲದ ನಂತರ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದರ ಮೊದಲು ಲ್ಯಾಂಡ್ನ ಏನೆಲ್ಲ ಸಮಸ್ಯೆ ಇದೆ ಅದನ್ನು ಕ್ಲಿಯರ್ ಮಾಡಿಕೊಂಡು ujire ಪೆರಿಯ ಶಾಂತಿ ಮಧ್ಯೆ ಒಂದು ಒಳ್ಳೆ ರಸ್ತೆ ನಿರ್ಮಾಣ ಖಂಡಿತವಾಗಿಯೂ ಆಗ್ತದೆ. ಈಗ ಪುಂಜಾಲ್ಕಟ್ಟೆಯಿಂದ charmadi ವರೆಗಿನ ರಸ್ತೆಯ ಕಾಮಗಾರಿ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಅತ್ಯಂತ ವೇಗದಿಂದ ಕಾಮಗಾರಿ ನಡೀತಾ ಇದೆ. ಅದರ ಮುಂದಿನ ಭಾಗದ ಕಾಮಗಾರಿಯ ದೃಷ್ಟಿಯಿಂದ ಕೂಡ ನಾನು ಶಾಸಕರು ಒಟ್ಟಿಗೆ ಕೂತ್ಕೊಂಡು ಅದರ ಎಕ್ಸಿಕ್ಯೂಷನ್ ಅಲ್ಲಿ ಹಿಂದೆ ಆದ ಸಮಸ್ಯೆ ನಮಗೆಲ್ಲ ಗೊತ್ತಿದೆ, ಯಾವ ರೀತಿಯ ಸಮಸ್ಯೆ ಹಿಂದೆ ಕಾಂಟ್ರಾಕ್ಟ್ ಮಾಡಿದ್ರು, ಆ ಸಮಸ್ಯೆ ಅಲ್ಲಿ ಆಗದ ರೀತಿಯಲ್ಲಿ ಅದಕ್ಕೆ ಏನೆಲ್ಲ ಆಗಬೇಕು ಅದನ್ನು ನಾವು ಖಂಡಿತವಾಗಿ ಒಟ್ಟಿಗೆ ಕೂತ್ಕೊಂಡು ಅಧಿಕಾರಿಗಳನ್ನ ಸೇರಿಸಿಕೊಂಡು ಅದಕ್ಕೆ ಒಂದು ಪ್ಲಾನ್ ಆಫ್ ಆಕ್ಷನ್ ಅನ್ನು ಮಾಡಿ ಆ ಕಾಮಗಾರಿಯನ್ನು ಕೂಡ ಸರಿಯಾಗಿ ನಿರ್ವಹಿಸ್ತೇವೆ ಅನ್ನುವಂಥ ಭರವಸೆಯನ್ನು ಸಂದರ್ಭದಲ್ಲಿ ಕೊಡ್ತಾ ಎಲ್ಲರಿಗೂ ಶುಭವನ್ನು ಹಾರೈಸ್ತಿದ್ದೇನೆ. ಖಂಡಿತವಾಗಿಯೂ ವಿಶೇಷವಾಗಿ Belthangady ತಾಲೂಕಿನಲ್ಲಿ ಯಾವುದಾದ್ರು ಒಂದು ಸಮಸ್ಯೆ ಇದೆ, ಅದು ಮೂಲಭೂತ ಸೌಕರ್ಯದ ಸಮಸ್ಯೆ. ಯಾಕಂದ್ರೆ ಗ್ರಾಮಾಂತರ ಪ್ರದೇಶ, ದೂರ ದೂರ ಜನ ಇದ್ದಾರೆ, ತುಂಬಾ ಗ್ರಾಮಗಳಿವೆ. ಆ ಮೂಲಭೂತ ಸೌಕರ್ಯದ ದೃಷ್ಟಿಯಿಂದ ಏನೆಲ್ಲ ಕೇಂದ್ರದಿಂದ ಜೋಡಿಸಬೇಕು ಅದನ್ನ ಶಾಸಕರ ಜೊತೆ ಸಮಾಲೋಚನೆಯನ್ನು ಮಾಡಿಕೊಂಡು ಖಂಡಿತವಾಗಿ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಶುಭವನ್ನು ಹಾರೈಸ್ತಾ ಇದ್ದೇನೆ. ಈ ಕಾಮಗಾರಿಯನ್ನ ಗುತ್ತಿಗೆದಾರರು ಆದಷ್ಟು ಶೀಘ್ರ ಮುಗಿಸಿ ಕೊಡಬೇಕು ಅನ್ನೋಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತೇನೆ. ಎಲ್ರಿಗೂ ಧನ್ಯವಾದ.
ಈ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಶಾಸಕರು, ಅಭಿವೃದ್ಧಿಯ ಹರಿಕಾರರು ಅಂತೇಳಿ ಕಳೆದ ಬಾರಿಯ ಬಹಳ ಈ ರೀತಿಯ ಶಿಲಾನ್ಯಾಸಗಳ ಸರಮಾಲೆಯನ್ನೇ ಕೊಟ್ಟಂತಹ, ಇವತ್ತಿಗೂ ಕೂಡ ಆ ಹಚ್ಚ ಹಸಿರಿನ ನೆನಪು ನಮಗಿರುವ ರೀತಿಯ ಹರೀಶ್ ಕುಮಾರ್ ಅವರು ಒಂದೆರಡು ಮಾತು ಮಾತಾಡ್ಬೇಕಂತ ವಿನಂತಿಸ್ತೀನಿ.
ಕೇಂದ್ರ ಸರ್ಕಾರದ CRF ನಿಧಿಯ ಅಡಿಯಲ್ಲಿ ನಮ್ಮ ನೂತನ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಕ್ಯಾಪ್ಟನ್ brijeshchowta ಅವರು ನಮ್ಮ ತಾಲೂಕಿಗೆ ಕೊಟ್ಟಿರ್ತಕ್ಕಂಥ ಈ ಒಂದು 6 ಕೋಟಿ ರೂಪಾಯಿಯ ಈ ಅನುದಾನದಲ್ಲಿ ಇವತ್ತು ಯಾವ ರಸ್ತೆಯನ್ನು ಕೈಗೆತ್ತಿಕೊಳ್ಬೇಕು ಅಂತ ಯೋಚನೆ ಮಾಡಿದಾಗ ಪ್ರಾಯಶಃ ujire ಉಪ್ಪಿನಂಗಡಿ, ಗುರುವಾಯನಕೆರೆ ಉಪ್ಪಿನಂಗಡಿ ರಸ್ತೆ ಇವತ್ತು ತಾಲೂಕಿನ ಪ್ರಮುಖ ರಸ್ತೆಯಲ್ಲಿ ಹದಗೆಟ್ಟಿರ್ತಕ್ಕಂಥದ್ದು. ಅದರಿಂದಾಗಿ ಅದಕ್ಕೆ ಇಡುವ ಅನ್ನುವ ಪ್ರಸ್ತಾವನೆ ಕೊಟ್ಟಾಗ ಒಪ್ಪಿಕೊಂಡು ಇವತ್ತು ಈ ರಸ್ತೆಗೆ ಅನುದಾನವನ್ನು ಕೊಟ್ಟಿರ್ತಕ್ಕಂಥ ಸಂಸದರಿಗೆ ನಾನು ಮೊದಲನೇದಾಗಿ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಪ್ರಾಯಶಃ ಇವತ್ತು ಇದರ ಕಾಮಗಾರಿಯೂ ಅಷ್ಟೇ 10 ಕಿಲೋಮೀಟರ್ಗಳವರೆಗೆ ಮಾತ್ರ ಈ 6 ಕೋಟಿಯಲ್ಲಿ ರೀಡಾಮರೀಕರಣ ಆಗ್ತದೆ. ಸುಮಾರು ಪಿಲಿಗೂಡಿನವರೆಗೆ ಈ ರಸ್ತೆಯ ಮರು ಡಾಮರೀಕರಣ ಆಗುವಂತ ಕೆಲಸ ಕಾರ್ಯಗಳಾಗ್ತದೆ. ಅದರ ನಂತರನೂ ಒಂದಷ್ಟು ಉಳಿತದೆ. ಈಗಾಗಲೇ ಲೋಕೋಪಯೋಗಿ ಸಚಿವರ ಬಳಿ ಹೋಗಿ ಅದನ್ನು ಮುಂದುವರಿದ ಕಾಮಗಾರಿಗೆ ಅನುದಾನ ಕೊಡಬೇಕೆನ್ನುವಂಥ ಮನವಿಯನ್ನು ಸಹ ಆಲ್ರೆಡಿ ಕೊಟ್ಟಿದ್ದೇನೆ. ಆದ್ರೆ ಬರ್ತದೆ ಅನ್ನುವಂಥ ವಿಶ್ವಾಸದೊಂದಿಗೆ ಆಗಿರ್ತದೆ, ಬರ್ತದೆ ಅನ್ನುವಂಥ ವಿಶ್ವಾಸವನ್ನು ಇಟ್ಟುಕೊಂಡಿದ್ದೇನೆ. ಆದ್ರೆ ಯಾಕಂದ್ರೆ ಆ ಭಾಗದಲ್ಲಿ ತುಂಬಾ ಹದಗೆಟ್ಟಿರ್ತಕ್ಕಂಥದ್ದು, ಆಲ್ಮೋಸ್ಟ್ ಕುಪ್ಪೆಟ್ಟಿ, ಕಲ್ಲೇರಿ, ಕರಾಯದವರೆಗೆ ಆ ಪೂರ್ತಿ ರಸ್ತೆ ಹದಗೆಟ್ಟಿರ್ತಕ್ಕಂಥದ್ದು. ಅದರಿಂದ ವಿಶ್ವಾಸ ಇದೆ. ಮಾನ್ಯ ಲೋಕೋಪಯೋಗಿ ಸಚಿವರಿಗೂ ಈಗಾಗಲೇ ವಿನಂತಿ ಮಾಡಿದ್ದೇನೆ. ಇವತ್ತು ನಮಗೆ ಸಿಗ್ತಾರೆ, ಅಲ್ಲಿಯೂ ಈ ರಸ್ತೆಯ ಮುಂದುವರಿದ ಕಾಮಗಾರಿಗೆ ಅನುದಾನ ಕೊಡಬೇಕೆನ್ನುವಂಥ ವಿನಂತಿಯನ್ನು ಸಹ ಮಾಡ್ತೇನೆ. ಒಟ್ಟು ಇವತ್ತು ಕಳೆದ 2 ವರ್ಷದಿಂದ ನಾವೆಲ್ಲ ಬೆಳ್ತಂಗಡಿಯಲ್ಲಿ ನೋಡ್ತಾ ಇದ್ದೇವೆ, ಇಡೀ ರಾಜ್ಯದಲ್ಲಿ ನೋಡ್ತಾ ಇದ್ದೇವೆ. ಇವತ್ತು ಅಭಿವೃದ್ಧಿಗೋಸ್ಕರ ಈ ಸರ್ಕಾರದಿಂದ ಅನುದಾನಗಳು ಬರುವಂತದ್ದು ಬಹಳ ಕಡಿಮೆ, ಅಂದ್ರೆ ಇಲ್ವೇ ಇಲ್ಲ ಅನ್ನುವಂಥ ಪರಿಸ್ಥಿತಿಗೆ ಮುಟ್ಟಿರ್ತಕ್ಕಂಥದ್ದು. ಇವತ್ತು ಅಭಿವೃದ್ಧಿಯನ್ನು ಕಾಣದಂತ ರಾಜ್ಯ ಯಾವುದಾದ್ರೂ ಇದ್ರೆ ದೇಶದಲ್ಲಿ ಅದು ಕರ್ನಾಟಕ ಎನ್ನುವಂತ ಕರ್ನಾಟಕದ ಹೆಸರಿಗೆ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರಾಯಶಃ ಇವತ್ತು ಅಭಿವೃದ್ಧಿಯನ್ನು ವಂಚನೆ ಒಳಪಟ್ಟಿರ್ತಕ್ಕಂಥ ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕವು ಒಂದು. ಪ್ರಾಯಶಃ ಮುಂದಿನ ದಿನಗಳಲ್ಲಾದ್ರೂ ಬಜೆಟ್ನ ನಂತರ ಈ ತಾಲೂಕಿನ ಅಭಿವೃದ್ಧಿಯ ದೃಷ್ಟಿಯಿಂದ ಸರ್ಕಾರ ಒಂದಷ್ಟು ಅನುದಾನಗಳನ್ನು ಕೊಡುತ್ತದೆ ಅನ್ನುವಂಥ ನಿರೀಕ್ಷೆಯಲ್ಲಿ ಪ್ರಾಯಶಃ ನಮ್ಮ ಜಿಲ್ಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಅಪೇಕ್ಷೆ ಇರ್ತಕ್ಕಂಥದ್ದು ನನಗೆ ಅದು ಕೊಡಿ, ನನಗೆ ಇದು ಕೊಡಿ ಅಂತ ಕೇಳೋದಿಲ್ಲ. ನಮ್ಮ ಊರಿಗೆ ರಸ್ತೆ ಕೊಡಿ, ನಮ್ಮ ಊರಿಗೆ ನೀರು ಕೊಡಿ ಅನ್ನುವಂಥ ಬೇಡಿಕೆ ಇಡ್ತಕ್ಕಂಥ ರಾಜ್ಯದ ಕೆಲವೇ ಕೆಲವು ಜಿಲ್ಲೆಗಳಲ್ಲಿ ನಮ್ಮ ಜಿಲ್ಲೆಯೊಂದು. ಪ್ರಾಯಶಃ ಆ ನಿರೀಕ್ಷೆಯಲ್ಲಿ ನಮ್ಮ ಜಿಲ್ಲೆಗೆ ಹೆಚ್ಚಿನ ಅನುದಾನಗಳನ್ನು ಮುಂದಿನ ದಿನಗಳಲ್ಲಾದ್ರೂ ಸರ್ಕಾರ ಕೊಡ್ತದೆ ಅನ್ನುವಂಥ ನಿರೀಕ್ಷೆಯೊಂದಿಗೆ ಮತ್ತೊಮ್ಮೆ ಕೇಂದ್ರ ಸರ್ಕಾರದ ಈ ಯೋಜನೆಯನ್ನು ಅನುಷ್ಠಾನಗೊಳಿಸಲಿಕ್ಕೆ ಸಹಕರಿಸತಕ್ಕಂಥ ನರೇಂದ್ರ ಮೋದಿ ಅವರಿಗೆ, ನಿತಿನ್ ಗಡ್ಕರಿ ಅವರಿಗೆ, ನಮ್ಮ ಸಂಸದರಾಗಿರ್ತಕ್ಕಂಥ ಕ್ಯಾಪ್ಟನ್ brijeshchowta ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಎಲ್ರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಉಪ್ಪಿನಂಗಡಿ ರಸ್ತೆಯ ಕಾಮಗಾರಿಯ ಶಿಲಾನ್ಯಾಸಕ್ಕೆ ಆಗಮಿಸಿದಂತಹ ನಮ್ಮ ಲೋಕಸಭಾ ಸಂಸದರಾಗಿರುವ ಕ್ಯಾಪ್ಟನ್ brijeshchowta ಅವರಿಗೆ ಈ ಶಿಲಾನ್ಯಾಸ ಕಾರ್ಯಕ್ರಮ ನೆರವೇರಿಸಿದ್ದಕ್ಕೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ.
ಹಾಗೆ ನಮ್ಮ ಬೆಳ್ತಂಗಡಿಯ ಅಭಿವೃದ್ಧಿ ಹರಿಕಾರರಂತೆ ಗುರುತಿಸಲ್ಪಟ್ಟಿರುವ ನಮ್ಮ ನೆಚ್ಚಿನ ಶಾಸಕರು ಕೂಡ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಪಕ್ಷದ ನಮ್ಮ ಮಂಡಲದ ಅಧ್ಯಕ್ಷರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಊರಿನ ಒಬ್ಬ ಹೆಮ್ಮೆಯ ವ್ಯಕ್ತಿ, ಹೆಮ್ಮೆಯ ಒಂದು ಉದ್ಯಮಿ ಶಶಿ ಅಣ್ಣನವರಿಗೂ ಕೂಡ ಎಲ್ಲರ ಪರವಾಗಿ ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ ನೆರೆದಿರುವ ಎಲ್ಲ ಪಕ್ಷದ ವಿವಿಧ ಕಾರ್ಯಕರ್ತರುಗಳು ಹಾಗೆ ನಮ್ಮ ಮಾಧ್ಯಮ ಮಿತ್ರರು ಎಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ವಂದನೆಗಳು ಸಲ್ಲಿಸ್ತಾ ಇದ್ದೇನೆ.
charmadi ಯ ಮುಂದಿನ ಹಂತದ ಕಾಮಗಾರಿಯ ಬಗ್ಗೆ ಈಗಾಗಲೇ ಟೆಂಡರ್ ಆಗಿದೆ, ಗುತ್ತಿಗೆದಾರರ ನೇಮಕ ಕೂಡ ಆಗಿದೆ. ನಾನು ಆಗ್ಲೇ ಹೇಳಿದ ಹಾಗೆ ಶೀಘ್ರದಲ್ಲಿ ನಾನು ಶಾಸಕರು ಮತ್ತು ಇಲಾಖೆಯ ಅಧಿಕಾರಿಗಳನ್ನ ಸೇರಿಸಿಕೊಂಡು ಹಿಂದೆ ಆದ ಸಮಸ್ಯೆ ಆಗದ ರೀತಿಯಲ್ಲಿ ಈ ಗುತ್ತಿಗೆದಾರರ ಜೊತೆ ಮಾತನಾಡಿಕೊಂಡು ಹೇಗೆ ಅದನ್ನ ಸಮನ್ವಯತೆಯನ್ನು ಇಟ್ಕೊಂಡು ಕೆಲಸ ಮಾಡೋದನ್ನು ಅಂತ ಪ್ಲಾನ್ ಆಫ್ ಆಕ್ಷನ್ ಮಾಡ್ತೇವೆ. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ಲಿಕ್ಕೆ 6 ತಿಂಗಳು ಮಾತ್ರ ಸಾಧ್ಯ ಆಗೋದು. 6 ತಿಂಗಳು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಮಳೆ ಇರುವ ಕಾರಣಕ್ಕೆ. ಮತ್ತು ಮಳೆ ಇರುವ ಕಾರಣಕ್ಕೆ ಡ್ರೈನ್ಸ್ ಮತ್ತು ಉಳಿದ ಕೆಲಸಗಳನ್ನ ಅದೇ ರೀತಿ ಪ್ಲಾನ್ ಮಾಡಬೇಕಾಗ್ತದೆ. ಹಾಗಾಗಿ ಅದನ್ನು ಯೋಚನೆ ಮಾಡಿಕೊಂಡು ಹೇಗೆ ಮಾಡೋದನ್ನುವಂಥದ್ದನ್ನ ಹಿಂದಿನ ಅನುಭವಗಳನ್ನ ಇಟ್ಕೊಂಡು ಖಂಡಿತವಾಗಿ ಅದನ್ನು ಎಫೆಕ್ಟಿವ್ ಆಗಿ ಎಕ್ಸಿಕ್ಯೂಷನ್ ಮಾಡೋ ದೃಷ್ಟಿಯಿಂದ ನಾವು ಪ್ಲಾನ್ ಮಾಡ್ತೀವಿ.
ujire ಪೆರಿಯಶಾಂತಿ
ujire ಪೆರಿಯಶಾಂತಿ ಈಗಾಗಲೇ ಟೆಂಡರ್ ಆಗಿದೆ. ಟೆಂಡರ್ ಮೊನ್ನೆ ಫೈನಾನ್ಷಿಯಲ್ ಬಿಡ್ ಓಪನ್ ಆಗಿ ಮುಗುರಡಿ ಕನ್ಸ್ಟ್ರಕ್ಷನ್ ಅವರಿಗೆ ಆ ಕೆಲಸ ಸಿಕ್ಕಿದೆ. ಹೆಚ್ಚು ಕಡಿಮೆ ಲ್ಯಾಂಡ್ ಅಕ್ವಿಸಿಷನ್ ಕ್ಲಿಯರ್ ಇದೆ. ಒಂದ್ 2-3 ಕಡೆಗಳಲ್ಲಿ ಫಾರೆಸ್ಟ್ ನ ಇಶ್ಯೂಸ್ ಇದೆ. ಅದನ್ನು ಶೀಘ್ರದಲ್ಲಿ ಮಾತಾಡಿಕೊಂಡು ಇನ್ನೊಂದು 1-2 ತಿಂಗಳಲ್ಲಿ ಲ್ಯಾಂಡ್ ನ ಎಲ್ಲ ಸಮಸ್ಯೆಗಳನ್ನ ಇತ್ಯರ್ಥ ಮಾಡ್ತೇನೆ. ಶೀಘ್ರದಲ್ಲಿ ಅದು ಸಭೆ ಕರಿತೇನೆ. ಆಮೇಲೆ ಆ ಪ್ರಾಜೆಕ್ಟ್ ನನ್ನ ಪ್ರಕಾರ ಹೆಚ್ಚು ಏನ್ ಸಮಸ್ಯೆ ಆಗ್ಲಿಕ್ಕಿಲ್ಲ, ಆದಷ್ಟು ಶೀಘ್ರದಲ್ಲಿ ಆ ಪ್ರಾಜೆಕ್ಟ್ ಮುಗಿಸ್ತೇನೆ. ಅದು ಎಕ್ಸಾಕ್ಟ್ ಫಿಗರ್ ಗೊತ್ತಿಲ್ಲ ನನಗೆ, 400 ಚಿಲ್ಲರೆ.
ಪುಂಜಾಲಕಟ್ಟೆ ಟು charmadi ರಸ್ತೆ ಈಗಾಗಲೇ ಹೆದ್ದಾರಿ ಆಗ್ತಾ ಇದೆ, ಅದ್ರ ಬಗ್ಗೆ.
ಪುಂಜಾಲ್ಕಟ್ಟೆಯಿಂದ charmadi ವರೆಗಿನ ರಸ್ತೆ ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ. ಟೈಮ್ಲಿ ಕಂಪ್ಲೀಷನ್ ಆಗುವಂತ ಭರವಸೆಯು ನಮ್ಗಿದೆ. ನಾನು belthangady ತಾಲೂಕಿಗೆ ಸ್ಪೆಸಿಫಿಕ್ ಆಗಿ ಪುಂಜಾಲ್ಕಟ್ಟೆ charmadi ಹೈವೇ, charmadi ನಂತರದ ಸ್ಟ್ರೆಚ್, ಪೆರಿಯಶಾಂತಿ ujire, ಈ ಮೂರು ಸ್ಟ್ರೆಚ್ ನ ದೃಷ್ಟಿಯಿಂದ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಎಲ್ಲರ ಇದನ್ನು ಸೇರಿಸಿಕೊಂಡು 1ನೇ ತಾರೀಕಿಗೆ ದಿಶಾ ಮೀಟಿಂಗ್ ಮಾಡ್ತಾ ಇದ್ದೇನೆ. ಆ ಸಂದರ್ಭದಲ್ಲಿ ಇದ್ರದ್ದು ಡೀಟೇಲ್ ಪ್ಲಾನ್ ಆಫ್ ಆಕ್ಷನ್ ನಾವು ಮಾಡ್ತೇವೆ.
ಶಿರಾಡಿ ಘಾಟಿ ಟನಲ್ ಇದ್ರ ಬಗ್ಗೆ ಅದು ಹೆಚ್ಚುವರಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆರು ಕಡೆ ಅದ್ರ ಬಗ್ಗೆ ಏನಾಯ್ತು?
ಶಿರಾಡಿ ಘಾಟ್ನ ಬಗ್ಗೆ ನಾನು ಸಂಸದನಾದ ಕೂಡಲೇ ಇಮಿಡಿಯೇಟ್ಲಿ NHA ಅವರಿಗೆ ಒಂದು ಪ್ರಪೋಸಲ್ ರೆಡಿ ಮಾಡ್ಬೇಕಂತ ಹೇಳಿದ್ದೆ. ಅದರಲ್ಲಿ 2-3 ಇಶ್ಯೂಸ್ ಇದೆ. ಒಂದು ಫಾರೆಸ್ಟ್ ಇಶ್ಯೂ ಇದೆ, ಒಂದು ಎನ್ವೈರ್ಮೆಂಟಲ್ ಇಶ್ಯೂಸ್ ಇದೆ. ಎನ್ವೈರ್ಮೆಂಟಲ್ ಇಶ್ಯೂ ಬಗ್ಗೆ ನಾನು ಈಗಾಗಲೇ ಕೇಂದ್ರ ಸಚಿವರ ಹತ್ರ ಮಾತನಾಡಿದ್ದೇನೆ. ಇಲ್ಲಿ ಫಾರೆಸ್ಟ್ ಕ್ಲಿಯರೆನ್ಸ್ ಮಾಡಿಕೊಟ್ರೆ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಅನ್ನು ಅವ್ರು ಮಾಡ್ತಾರೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಒಂದು 2-3 ಪ್ರಪೋಸಲ್ಸ್ ಮಾಡಿದ್ದಾರೆ ಬೇರೆ ಬೇರೆ ರೀತಿಯಲ್ಲಿ.
ಅದನ್ನು ಒಂದ್ಸಲ ಕೇಂದ್ರಕ್ಕೆ ಕಳಿಸಿ ಅಲ್ಲಿ ಕೇಂದ್ರದ ಕೆಲವು ಅಬ್ಸರ್ವೇಷನ್ ಬಂದು ವಾಪಸ್ ಬಂದಿದೆ. ಶಿರಾಡಿ ಘಾಟ್ನ ಒಟ್ಟು 48 ಕಿಲೋಮೀಟರ್ ಸ್ಟ್ರೆಚ್ ಏನಿದೆ, ಆ ದೃಷ್ಟಿಯಿಂದ ಒಂದು ಪ್ಲಾನ್ ಮಾಡಿದ್ದಾರೆ. ಆ ಪ್ಲಾನ್ ಅಪ್ರೂವಲ್ ಆದ್ಮೇಲೆ ಮಾತ್ರ ನಾನು ಮಾತನಾಡಬಹುದು. ಈಗ ಬೇರೆ ಬೇರೆ ಹಂತದಲ್ಲಿ ಅದರ ಚರ್ಚೆಗಳು ನಡೀತಾ ಇದೆ. ನಾನು ರಾಜ್ಯ ಸರ್ಕಾರದ ಜೊತೆನೂ ಆಗ್ರಹ ಮಾಡ್ತಾ ಇದ್ದೇನೆ. ನಾನು ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೂ ಕೂಡ ಬರೆದಿದ್ದೇನೆ. ಶಿರಾಡಿ ಘಾಟ್ನ ಸಮಸ್ಯೆಯನ್ನ ಯಾವುದೋ ಒಂದು ಕ್ಷೇತ್ರದ ಸಮಸ್ಯೆ ಅಥವಾ ಯಾವುದೋ ಒಂದು ಜಿಲ್ಲೆದ ಸಮಸ್ಯೆ ರೀತಿ ನೋಡಬಾರ್ದು. ಇದೊಂದು ರಾಷ್ಟ್ರೀಯ ಹೆದ್ದಾರಿ ಮತ್ತು ರಾಷ್ಟ್ರೀಯ ಮಹತ್ವ ಇರುವಂತಹ ಹೆದ್ದಾರಿ, ಕೇವಲ ರಾಷ್ಟ್ರೀಯ ಹೆದ್ದಾರಿ ಅಲ್ಲ. ಬೆಂಗಳೂರು ಮತ್ತು mangalore ಮಧ್ಯೆ ಒಂದು ಸಂಪರ್ಕ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುವ ದೃಷ್ಟಿಯಿಂದ ಈ ಹೆದ್ದಾರಿ ಅತ್ಯಂತ ಮಹತ್ವಪೂರ್ಣವಾದದ್ದು ಮತ್ತು ಕರ್ನಾಟಕ ರಾಜ್ಯ ಇದರ ಮಹತ್ವವನ್ನು ಅರ್ಥಕೊಳ್ಬೇಕು. ಯಾಕೆಂದ್ರೆ ಈ ಹೆದ್ದಾರಿ ಸರಿಯಾಗಿ ಆದ್ರೆ mangalore ಬಂದರಿನಿಂದ ನೇರವಾಗಿ ಬೆಂಗಳೂರು ಮತ್ತು ಉಳಿದ ಭಾಗಗಳಿಗೆ ಪೂರಕವಾದ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತದೆ, ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಆಗ್ತದೆ, ಜನರ ಮೂವ್ಮೆಂಟ್ ಫಾಸ್ಟ್ ಆಗ್ತದೆ. ಎಲ್ಲ ದೃಷ್ಟಿಯಿಂದ ಇದರ ಮಹತ್ವವನ್ನ ತಿಳಿಸುವ ಕೆಲಸವನ್ನು ಮಾಡಿದೆ. ನಾನು ಎಲ್ಲ ಶಾಸಕರುಗಳಲ್ಲಿ ಕೂಡ ವಿನಂತಿಯನ್ನು ಮಾಡಿದ್ದೇನೆ. ಇದನ್ನು ನಾವು ಪ್ರಯಾರಿಟಿಯಾಗಿ ತೆಗೆದುಕೊಂಡು ಇದನ್ನು ಅತ್ಯಂತ ಆದ್ಯತೆಯ ಪ್ರಾಜೆಕ್ಟ್ ಆಗಿ ತೆಗೆದುಕೊಂಡು ಮಾಡಬೇಕನ್ನುವಂತ ವಿನಂತಿಯನ್ನು ಮಾಡಿದ್ದೇನೆ. ರಾಜ್ಯ ಸರ್ಕಾರದ ಸಹಕಾರ ಅದಕ್ಕೆ ಬೇಕು. ಒತ್ತಾಯವನ್ನು ಮಾಡ್ತಾ ಇದ್ದೇವೆ, ಆಗ್ರಹವನ್ನು ಮಾಡ್ತಾ ಇದ್ದೇವೆ, ಆಗ್ತದೆ ಅನ್ನುವಂಥ ಭರವಸೆ ನಮಗೆ.